ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಎಸ್ಪೆಷಲಿ ಒಂದು ರೂರಲಲ್ಲಿರ್ತಕ್ಕಂತಹ ಒಂದು ಗ್ರಾಮ ಪಂಚಾಯತಿಗೆ ಹೋದಾಗ ನಾವು ಯಾವ ರೀತಿ ಒಂದು ಅರ್ಜಿಯನ್ನು ಬರಿಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇದೆ. ಒಂದು ಗ್ರಾಮ ಪಂಚಾಯತಿಗೆ ಹೋದಾಗ ನಾವು ಅರ್ಜಿ ಬರೀಲಿಕ್ಕೆ ನಾವು ತುಂಬ ಒಂದು ಕನ್ಫ್ಯೂಸಲ್ಲಿ ಇರ್ತೀವಿ. ಎಷ್ಟೋ ತಿಳ್ಕೊಂಡಿರ್ತೀವಿ, ಆದರೆ ಎಷ್ಟೋ ಓದಿರ್ತೀವಿ, ಆದರೂ ಕೂಡ ನಾವು ಕನ್ನಡದಲ್ಲಿ ಒಂದು ಸಿಂಪಲ್ಲಾಗಿ ಅರ್ಜಿ ಬರೀಲಿಕ್ಕೆ ಯೋಚನೆಯನ್ನು ಮಾಡ್ತಾ ಇರ್ತೀವಿ. ಒಂದು ಒಂದೇ ನಿಮಿಷದಲ್ಲಿ ನಾವು ಒಂದು ಅರ್ಜಿಯನ್ನು ಒಂದು ಮೂರು ಪಾಯಿಂಟ್ಸಲ್ಲಿ ಹೇಗೆ ಬರೆಯೋದು ಅಂತ ನೋಡಿರಿ. ಮೊದಲಿಗೆ ಒಂದು ಶೀಟಲ್ಲಿ ಒಂದು ಅಡ್ರೆಸ್ಸನ್ನು ಮಾಡಬೇಕು, ಯಾರಿಗೆ ಅಂತ. ಅಲ್ಲಿ ಮೇಯ್ನಾಗಿ ಪಿ ಡಿ ಒ ಬರ್ತಾರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ನಾವು ಇಂಗ್ಲೀಷಲ್ಲಿ ಕೂಡ ಪಿ ಡಿ ಒ ಅಂತ ಬರಿಬೋದು. ಮತ್ತು ಮೇಯ್ನ್ ಒಂದು ಇದಿರೋದು ಅಧ್ಯಕ್ಷರಿಗೆ, ಅಧ್ಯಕ್ಷರನ್ನು ಕೂಡ ನಾವಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅಧ್ಯಕ್ಷರು ಅಥವಾ ಪ್ರೆಸಿಡೆಂಟ್ ಅಂತ ಬರೆದ್ರು ಕೂಡ ನಡೆಯುತ್ತೆ. ನಾವು ಕನ್ನಡದಲ್ಲೇ ಪಿ ಡಿ ಒ ಅಥವಾ ಅಧ್ಯಕ್ಷರು ಅಂತ ಬರಿಬೋದು. ಮತ್ತು ಗ್ರಾಮ ಪಂಚಾಯತಿ, ನಮ್ಮದು ಯಾವುದು ಗ್ರಾಮ ಪಂಚಾಯತಿ ಆಗಿರುತ್ತೋ ಆ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧ್ಯಕ್ಷರಿಗೆ ಅಡ್ರೆಸ್ಸನ್ನು ಮಾಡಬೇಕು. ನೋಡಿರಿ, ಗ್ರಾಮ ಪಂಚಾಯತಿ ಹೊಸಹಳ್ಳಿ. ಇಷ್ಟು ಗೆ ಇಷ್ಟು ಪಾಯಿಂಟನ್ನು ನೀವು ಬರೀಬೇಕು. ನಂತರ ವಿಷಯ, ನಾವು ಯಾವ ವಿಷಯ ಅಂದರೆ ನಾವು ಸಮಸ್ಯೆ, ಈಗ ನೋಡಿರಿ ಫಾರ್ ಎಕ್ಸಾಂಪಲ್ ನಾವು ಈ ಸ್ವತ್ತು ಪಡೀಲಿಕ್ಕೆ ಹೋಗಿರ್ತೀವಿ, ಅದೇ ವಿಷಯನೇ ನಾವು ಸಿಂಪಲ್ಲಾಗಿ ಈ ಸ್ವತ್ತು ಪಡೆಯುವ ಬಗ್ಗೆ ಅಂತ ನಾವು ಬರಿಬೋದು. ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಇಷ್ಟು ಒಂದು ಇದರಲ್ಲೇ ನಾವು ಅನೇಕ ವಿಷಯಗಳನ್ನು ನಾವು ಚೇಂಜ್ ಮಾಡ್ಕೋಬೇಕು. ಉದಾಹರಣೆ ನೋಡಿರಿ, ಖಾತೆ ಬದಲಾವಣೆ ಮಾಡುವ ಬಗ್ಗೆ ಅಥವಾ ಖಾತೆ ಬದಲಾವಣೆ ಮಾಡುವ ಬಗ್ಗೆ ಅಥವಾ ಪೌತಿ ಖಾತೆ ಪೌತಿ ಖಾತೆ ಆಗಿರ್ಬೋದು, ಖಾತೆ ಬದಲಾವಣೆ ಆಗಿರ್ಬೋದು, ಅಥವಾ ನಮಗೆ ಒಂದು ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು, ಅಥವಾ ನಾವು ಜಾಬ್ ಕಾರ್ಡ್ಗೆ ಅಪ್ಲೈ ಮಾಡೋದಾಗಿರ್ಬೋದು, ಅಥವಾ ನಾವು ಯಾವುದೇ ಒಂದು ಕಂದಾಯದ ರಶಿಯನ್ನು ರಶೀದಿಯನ್ನು ಪಡೆಯೋದಾಗಿರ್ಬೋದು. ಈ ರೀತಿ ನಾವು ಯಾವ ವಿಷಯನ ನಾವು ಬರೀಬೇಕೋ ನಾವು ಅದನ್ನಲ್ಲಿ ಮೆನ್ಷನ್ ಮಾಡಿದರೆ ಸಾಕು. ಇಷ್ಟು ಎರಡು ಪಾಯಿಂಟ್ ಆಯಿತು, ಒಂದು ಅಡ್ರೆಸ್ ಮಾಡೋದು ಮತ್ತು ವಿಷಯ ಯಾವುದು ಅಂತ. ನೋಡಿರಿ, ಹಾಗೆ ಕೆಳಗಡೆ ಒಂದು ಸ್ವಲ್ಪ ಸ್ಪೇಸ್ ಬಿಟ್ಟು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲರೂ ಮೇಲ್ಕಂಡ ಕೆಳಕಂಡ ಅಂತ ಎಲ್ಲ ಬರಿತಾ ಇರ್ತಾರೆ, ಆದರೆ ಅದು ಯಾವುದು ಬೇಡ. ನೀಟಾಗಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹೊಸಹಳ್ಳಿ ಒಂದು ಗ್ರಾಮದ ವಾಸಿಯಾದ ನಿಮ್ಮ ಒಂದು ಏನಿರುತ್ತೋ ನಿಮ್ಮದು ಹೆಸರು ಅದು. ಫಾರ್ ಎಕ್ಸಾಂಪಲ್ ನಿಂಗಪ್ಪ ಅಂತ ಇರುತ್ತೆ, ಅವ್ರ ತಂದೆ, ಈ ಅಡ್ರೆಸ್ಸನ್ನು ಮಾಡಬೇಕು ನಾವು. ನಿಂಗಪ್ಪ ಬಿನ್ ರಾಮಪ್ಪ ಅಥವಾ ಹನುಮಪ್ಪ ಅಥವಾ ಏನು ನಿಮ್ಮದು ಅಡ್ರೆಸ್ ಏನಿರುತ್ತೋ ಅದನ್ನು ಮಾಡಬೇಕು. ಇಂತಹ ಒಂದು ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಒಂದು ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂತಹ ಒಂದು ಅಂದರೆ ನೀವು ಒಂದು ಮೂರು ಪಾಯಿಂಟಲ್ಲೇ ಬರಿಬೋದು ಅಥವಾ ತುಂಬ ವಿಷಯನ ಕೂಡ ನೀವು ಲೆಂತಿಯಾಗಿ ಬರಿಬೋದು. ಆದರೆ ಸಿಂಪಲ್ಲಾಗಿ ನೀವು ಇಷ್ಟು ಬರೆದ್ರೆ ಸಾಕಾಗುತ್ತೆ. ಒಂದು ಗ್ರಾಮ ಪಂಚಾಯತಿ ಆಸ್ತಿಯ ಸಂಖ್ಯೆ ಐವತ್ತೊಂಬತ್ತರಲ್ಲಿ ನಿಮ್ಮ ಮನೆ, ಈಗ ಮನೇನ ನೀವು ಈ ಸುತ್ತು ಮಾಡೋಕ್ಕೆ ಕೊಟ್ಟಿದ್ದೀರಾ, ಕೊಡ್ತಾ ಇದ್ದೀರಾ ಅಂದರೆ ನಿಮ್ಮ ಮನೆಯ ಒಂದು ಅಳತೆ ಎಷ್ಟಿದೆಯೋ ಅಷ್ಟು. ಫಾರ್ ಎಕ್ಸಾಂಪಲ್ ಮೂವತ್ತು ನಲವತ್ತು ಅಡಿಗಳ ಒಂದು ಅಳತೆಯ ಒಂದು ಮನೆಯನ್ನು ನೀವು ಈ ಸುತ್ತು ಮಾಡಲಿಕ್ಕೆ ಕೊಡ್ತಾ ಇದ್ದೀರಾ. ಈ ಮನೆಯನ್ನು ಹೊಂದಿದ್ದು ನಂತರ ನೀವು ಇದಕ್ಕೆ ಸಿಂಪಲ್ಲಾಗಿ ಚೆಕ್ ಬಂದಿ ಕೂಡ ಬರೀಬೇಕಾಗುತ್ತೆ. ಇದು ಕೂಡ ಇಂಪಾರ್ಟೆಂಟ್. ಒಂದು ಅಳತೆ, ಒಂದು ಆಸ್ತಿ ಸಂಖ್ಯೆ ಮತ್ತು ಒಂದು ಚೆಕ್ ಬಂದಿ. ಈ ಮೂರು ಪಾಯಿಂಟನ್ನು ನೀವು ಮೊದಲು ಆಫೀಸಿಗೆ ಹೋದಾಗ ನೀವು ನಿಮ್ಮ ಸ್ವತ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ಅರ್ಜಿಯನ್ನು ಕೊಡಲಿಕ್ಕೆ ಹೋದರೂ ಕೂಡ ನೀವು ಈ ಮೂರು ಪಾಯಿಂಟನ್ನು ಮೇಯ್ನಾಗಿ ಬರೆದ್ರೆ ಸಾಕಾಗುತ್ತೆ. ನೋಡಿರಿ, ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ನೀವು ಯಾವ್ಯಾವುದು ಪೂರ್ವಕ್ಕೆ ಯಾರು ಯಾವುದಿದೆ, ಅಥವಾ ಖಾಲಿ ನಿವೇಶನ, ರಸ್ತೆ ಅಥವಾ ಯಾರ ಮನೆ ಇದೆ ಅದನ್ನು ಒಂದು ಮೆನ್ಷನ್ ಮಾಡಿದರೆ ಸಾಕು. ನೋಡಿರಿ, ಮತ್ತು ಈ ಅರ್ಜಿಯನ್ನು ಬರೀತೀರಾ ಮತ್ತು ಇದಕ್ಕೆ ನಾವು ಯಾವ ದಾಖಲೆಗಳನ್ನು ನಾವು ಈ ಅರ್ಜಿ ಜೊತೆ ಕೊಡಬೇಕಾಗುತ್ತೆ, ಇದು ಇಂಪಾರ್ಟೆಂಟ್. ನೀವು ಒಂದು ಲಗತ್ತಿಸಿದ ದಾಖಲೆಗಳನ್ನು ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ನೋಡಿರಿ, ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಸ್ವತ್ತಿನ ಒಂದು ಭಾವಚಿತ್ರ, ಅಂದರೆ ಒಂದು ಮಾಲೀಕರು, ಈಗ ನೀವು ಯಾರು ಹೆಸರಲ್ಲಿ ನಿಮ್ಮ ಪ್ರಾಪರ್ಟಿ ಇರುತ್ತೋ ಆ ಪ್ರಾಪ ಓನರ್ನ ನೀವು ಆ ಸ್ವತ್ತಿನ ಮುಂದೆ ಅಂದರೆ ಮನೆಯ ಮುಂದೆ ನಿಲ್ಲಿಸಿ ಒಂದು ಫೋಟೋವನ್ನು ತಂದು ಕೊಡಬೇಕಾಗುತ್ತೆ. ನಂತರ ಒಂದು ಮಾಲೀಕರ ಒಂದು ಪಾಸ್ಪೋರ್ಟ್ ಸೈಜ್ ಅಂದರೆ ಚಿಕ್ಕದೊಂದು ಫೋಟೋ ಕೂಡ ಅದಕ್ಕೆ ಅಟ್ಯಾಚ್ ಮಾಡಿ ಕೊಡಬೇಕಾಗುತ್ತೆ. ಮತ್ತು ನಂತರ ನೀವು ಒಂದು ರೀಸೆಂಟ್ ಇಯರ್ದಂತಹ ಒಂದು ಈಗ two thousand twenty three twenty four ಅಂತ ಕಂದಾಯದ ರಶೀದಿ, ಈ ರಶೀದಿನಲ್ಲಿ ನೀವು ನಿಮ್ಮ ಮನೆಯ ಎಲ್ಲ ಒಂದು ಈಗ ಆಸ್ತಿ ಸಂಖ್ಯೆ ಆಗಿರ್ಬೋದು ಅಥವಾ ನಿಮ್ಮ ಒಂದು ಕಂದಾಯದ ಬಾಬ್ತು ಆಗಿರ್ಬೋದು, ಇದನ್ನು ನೀವು ಕಟ್ಟಲೇಬೇಕಾಗುತ್ತೆ, ಒಂದು ಅರ್ಜಿಯನ್ನು ನೀಡಬೇಕಾಗುತ್ತೆ. ಮತ್ತು ಇತರ ದಾಖಲೆಗಳು, ಈಗ ನಿಮ್ಮ ಸ್ವತ್ತಿಗೆ ಸಂಬಂಧಪಟ್ಟಂತೆ ನೀವು ಅನೇಕ ದಾಖಲೆಗಳನ್ನು ಹೊಂದಿರ್ತೀರ ಅಥವಾ ಯಾವುದಾದ್ರೂ ಒಂದು ಈಗ ಒಂದು ಪತ್ರ ಆಗಿರ್ಬೋದು, ಒಂದು ಹಕ್ಕುಪತ್ರ ಹೊಂದಿರ್ತೀರ, ಲೈಸೆನ್ಸ್ ಹೊಂದಿರ್ತೀರ ಅಥವಾ ಕ್ರಯಪತ್ರಗಳನ್ನು ಹೊಂದಿರ್ತೀರ. ಒಟ್ಟು ನೀವು ಪಿತ್ರಾರ್ಜಿತ ಆಸ್ತಿಯಾಗಿದ್ದರೆ ಅಥವಾ ಸೇಲ್ ಡೀಡ್ ಆಗಿದ್ದರೆ ಅಥವಾ ನೀವು ಯಾವುದಾದ್ರು ಕೊಂಡ್ಕೊಂಡು ಹೀಗೆ ಅನೇಕ ರೀತಿಯಲ್ಲಿ ಯಾವುದಾದ್ರೂ ಒಂದನ್ನು ನೀವು ಹೊಂದಿರ್ತೀರ, ಅದನ್ನು ನೀವಿಲ್ಲಿ ಮೆನ್ಷನ್ ಮಾಡಿದರೆ ಸಾಕಾಗುತ್ತೆ. ನಂತರ ದಿನಾಂಕ ಮತ್ತು ಸ್ಥಳ, ನೀವು ಯಾವ ದಿನಾಂಕದಂದು ಅರ್ಜಿ ಕೊಟ್ಟಿರ್ತೀರ, ಇದು ಇಂಪ.